ನಮಸ್ಕಾರ ನಮಸ್ಕಾರ,
ಹೊಸ ವ್ಲಾಗಿಗೆ ಸ್ವಾಗತ.
ಸೊ ನಾವಿವತ್ತು ಹೊರಗಿನ ಬೆಟ್ಟಗೆ ಬಂದಿದ್ದೀವಿ. ಇದು ನಂದಿ ಬೆಟ್ಟದಿಂದ ಪಕ್ಕದ ಹೊರಗಿನ ಬೆಟ್ಟ ಅಂತ. ಸೊ ಎಲ್ಲ ನಮ್ಮ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅಲ್ಲೆಲ್ಲ ಇದ್ದಾರೆ. ಎಲ್ಲ ಫುಲ್ ಟ್ರೆಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಸ್ವಲ್ಪ ದೂರದಲ್ಲೇ ಎಲ್ಲರಿಗೂ ಜ್ಯೂಸ್ ಎಳಿತಾ ಇದೆ ಚೂರು ಚೂರೆ. ಓ ನೋಡೋಣ ಇನ್ನೂ ಎಷ್ಟು ದೂರ ಇದೆ, ಏನು ಎತ್ತ ಅಂತ.
ಚೆನ್ನಾಗಿದೆ, ಕರೆಕ್ಟ್ ಆಗಿದೆ, ಏನು ತೊಂದರೆ ಇಲ್ಲ.
ಏ ಸುಮ್ಮನೆ ಹೋಗ್ಬಾರ್ದಂತ ಏನಾದ್ರು ಸೌಂಡ್ ಮಾಡ್ತಾ ಇರೋ.
ನಿಧಾನಕ್ಕೆ ನಿಧಾನಕ್ಕೆ, ಇದು ಕೇಳಿಸೋದಿಲ್ಲ ಇಲ್ಲಿ.
ಏ ಕಾಪಿ ರೈಟ್ ಬರುತ್ತೆ, ಆಫ್ ಮಾಡ. ನಮ್ಮ ಇಷ್ಟು ಜನ ತೊಟ್ಟಿಗೆ ಇವು ಎರಡು ಕಂಪ್ಯಾನಿಯನ್. ಸರಿ, ಇವರಲ್ಲ ಈಚೆ. ಹಾಂ, ಇದೆ ಇದೆ. ಹಾಂ ಡಾಕ್ಟ್ರೇ ನಮಸ್ಕಾರ. ಹಾಂ
Please
Subscribe subscribe. My bleeding ಆಗಿದೆ.
Beautiful.
ಏನ್ ಸ್ಟೈಲ್ ಅವಾ ಬಾ ಬಾ ಬಾ. ನೀನ್ ಚೂಸ್ ಮಾಡಿಲ್ಲ, ಅದು ನೀನೇನ್ ಚೂಸ್ ಮಾಡಿದ್ದು.
Yes, it's very important.
ಇವರು ಪುಂಗಾನಂದ ಸ್ವಾಮಿಗಳು ಅಂತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಎಲ್ಲ ಸಾಹಸದ ನಂತರ ಫೈನಲ್ ಪೀಕ್ ಇದೇ ಟಾಪು Horagina Betta, Nandi one trek point ಅಂತಲೂ ಹೇಳ್ತಾರೆ ಇದಕ್ಕೆ. ನಾವು ಹೊರಟಿದ್ದೆಲ್ಲ ಬೇಗ ಆಯಿತು ಭಾರಿ, ಹಾಗಾಗಿ ಬಿಸಿಲು ಕಮ್ಮಿ ಇದೆ,
ದೀಪಿಗೆ ಹಾಕೋದಲ್ಲ ಆ ಗಿಡದ ಹತ್ರ
ಹಾಗಾಗಿ ಸೊ ಎಸ್.
ಗ್ರೂಪ್ ಫೋಟೋ ಐತಲ್ಲ,
ಇಲ್ಲೊಂದು ಗ್ರೂಪ್ ಫೋಟೋ ಹೊಡಿಲಕ್ಕೆ ಮರೆ, ಒಳ್ಳೆ ಬ್ಯಾಕ್ಗ್ರೌಂಡ್ ಒಳ್ಳೆ ಸಖತ್ತಾಗಿದೆ,
ವಿಡಿಯೋ ವಿಡಿಯೋ ಹುಡುಕಿ ಅಭ್ಯಾಸ ತಾನೆ ನೆರಳು ಈ ತರ ಪದ ಎಲ್ಲ.
ಒಳ್ಳೆ ಗ್ರೀನರಿ, ಒಳ್ಳೆ ಚೆನ್ನಾಗಿದೆ.
ನಿನಗೆ ನಾವು ಹೋದಾಗ ರೋಡ್ ಅಂದ್ರೆ ಫುಲ್ ಆಫ್ ರೋಡ್.
ಓ, ವಿಡಿಯೋ ಮಾಡ್ತಿದ್ರಾ?
ಹೌದೌದು.
ಫೋಟೋ ಅನ್ಕೊಂಡೆ. ಫೋಟೋ ತೆಗಿ, ಆಯ್ತು, ವಿಡಿಯೋ ಸಾಕು.
ಸೊ ಹಾಗೆ ಅಲ್ಲಿಂದ ನಾವು ಸೀದಾ ಕೆಳಗಿಳ್ಕೊಂಡು ಮನೆಗೆ ಹೊರಟ್ವಿ. ದಾರಿಲಿ ದೇವನಹಳ್ಳಿಲಿ ಕೋಟೇಶ್ವರಮ್ಮನ ಹೋಟ್ಲಲ್ಲಿ ಊಟ ಮಾಡಿ ಸೀದಾ ನಮ್ಮ ನಮ್ಮ ಮನೆಗೆ ಪಯಣ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ನಮ್ಮ ಹೊರಗಿನ ಬೆಟ್ಟ ಟ್ರಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಹೀಗೆ ಮುಂದಿನ ಜಾಗನೂ ಹೋದಾಗ ವ್ಲಾಗ್ ಮಾಡ್ತೀನಿ. ಸೊ ಧನ್ಯವಾದಗಳು, ಟೇಕ್ ಕೇರ್.